ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಕಾಂಗ್ರೆಸ್ ಈ ಶುರುವಾಯಿತು. ಸೊ ಈ ರೀತಿಯಲ್ಲಿ ಆದ್ರೆ ಜನಸಾಮಾನ್ಯರಿಗೆ ಕೆಲಸ ಹೆಂಗಾಗ್ತಾ ಇದೆ? ಯಾವ ಕೆಲಸ ಆಗ್ತಾ ಇದೆ? ಸೊ ಯಾವ ಕೆಲಸಗಳು ಆಗ್ತಾ ಇಲ್ಲ, ಇವ್ರ ಕಚ್ಚಾಟಗಳೇ ಆಗ್ತಾ ಇದೆ. ಮಾತೆತ್ರ ಬೆಳಗ್ಗೆ ಎದ್ದ ತಕ್ಷಣ ಇವರು ಪ್ರೆಸ್ ಮೀಟು, ಅವ್ರ ಪ್ರೆಸ್ ಮೀಟು, ಇವ್ರು ಡೆಲ್ಲಿಗೆ ಹೋದ್ರು, ಅವ್ರು ಡೆಲ್ಲಿಗೆ ಹೋದ್ರು ಅಂತ ಹೇಳ್ತಾ ಇದ್ದಾರೆ ವಿನಃ ಇದ್ರಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಈ ರಾಜ್ಯದ ಸಂಪೂರ್ಣವಾಗಿ ಆಡಳಿತ ಕುಸಿತಕ್ಕೊಳಗಾಗಿದೆ, ಸಂಪೂರ್ಣ ಆಡಳಿತ ಕುಸಿತಕ್ಕೊಳಗಾಗಿದೆ. ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ. ಹಾಗೂ ಸಾರ್ವಜನಿಕರ ಪರವಾಗಿ ಮತ್ತೆ ಮಾಧ್ಯಮ ಜೊ ಮಾಧ್ಯಮದವರ ಒಂದು ಜೊತೆಯಲ್ಲಿ ನಾವು ಹೇಳ್ತಾ ಇರೋದು, ತಾವೂ ಸಹ ಒತ್ತಾಯ ಕೊಡಬೇಕು ಅನ್ನುವ ತಮ್ಮ ಮುಖೇನ ತನ್ನ ಒತ್ತಾಯವನ್ನು ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಏನಾಗ್ತಾ ಇದೆ, ಒಂದಷ್ಟು ಮಾಹಿತಿಗಳನ್ನು ಈಗಾಗಲೇ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅಂತ ಹೇಳ್ಬೇಕಾಗುತ್ತೆ. ಬಟ್ ಎಲ್ಲವನ್ನು ಇದನ್ನ ಹೇಳಿದ್ರೆ ಇಲ್ಲೇ ಅರ್ಧ ಮುಕ್ಕಾಲು ಟೈಮ್ ಆಗುತ್ತೆ. ಒಂದಷ್ಟು ವಿಚಾರಗಳನ್ನು ನೋಡಕ್ ಹೋದ್ರೆ ಇದ್ರ ಮಧ್ಯದಲ್ಲಿ ನಾಲ್ಕು ದಿವಸಗಳ ಹಿಂದೆ ಒಂದು ಆಘಾತಕಾರಿ ವಿಚಾರ ಮಾನ್ಯ ಉಪಮುಖ್ಯಮಂತ್ರಿಗಳು ಶುರುವಾಗುತ್ತೆ. ರೆಸಾರ್ಟ್ ರಾಜಕಾರಣ ಶುರುವಾಗಕ್ಕಿಂತ ಮುಂಚಿತವಾಗಿ ಬಹುಮತ ಸಾಬೀತುಪಡಿಸಬೇಕು ಅನ್ನುವಂಥದ್ದು ನನ್ನ ಒಂದು ಒತ್ತಾಯ. ಮತ್ತು ಈಗಾಗಲೇ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಬೇಕಾಗಿತ್ತು, ಅದು ಕಾಂಗ್ರೆಸ್ ಸಂಬಂಧಪಟ್ಟಂತ ವಿಚಾರ. ಪ್ರತಿಯೊಂದು ವಿಚಾರಕ್ಕೂ ತಮಗೆಲ್ಲ ಗೊತ್ತಿರ್ತದೆ, ಪ್ರತಿಯೊಂದು ವಿಚಾರಕ್ಕೂ ಟ್ವೀಟ್ ಮಾಡ್ತಿದ್ದಂತಹ ರಾಹುಲ್ ಗಾಂಧಿ ಅವರು ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಸಬ್ ನಿಶಬ್ದವಾಗಿದ್ದಾರೆ. ಕರ್ನಾಟಕದ ಮಾನ ಮರ್ಯಾದೆ ಏನಾದರೂ ಪರವಾಗಿಲ್ಲ, ಕರ್ನಾಟಕದ ಮಾನ ಮರ್ಯಾದೆ ಏನಾದರೂ ಪರವಾಗಿಲ್ಲ, ಕರ್ನಾಟಕ ಶಾಸಕ ಎಲ್ಲೋದ್ರೂ ಪರವಾಗಿಲ್ಲ, ಕರ್ನಾಟಕ ಸರ್ಕಾರ ಏನಾದರೂ ಪರವಾಗಿಲ್ಲ, ಯಾವುದೇ ರೀತಿಯಲ್ಲಿ ಇದಕ್ಕೆ ಕಿವಿ ಕೊಡ್ತಾ ಇಲ್ಲ ಯಾರು? ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತೆ ಸೋನಿಯಾ ಗಾಂಧಿ ಅವರು. ಯಾಕೆ ಹಿಂಗಾಗುತ್ತೆ? ನಮ್ಮ ಕರ್ನಾಟಕದ ಬಗ್ಗೆ ಯಾಕೆ ಅಸಡ್ಡೆ ಆಗ ಒಂದು ಏನಾದ್ರು ನಿರ್ಣಯ ಕೈಗೊಳ್ಬೇಕಾಯ್ತಲ್ಲ ಅಲ್ರಿ? ನಾವು ಸಾರ್ವಜನಿಕರು ಇಷ್ಟೆಲ್ಲ ಆ, ನಿಮ್ಮನ್ನ ಅಧಿಕಾರಕ್ಕೆ ತಂದು ಸಹ ಈ ರೀತಿಯಲ್ಲಿ ಅಸಡ್ಯವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಅರ್ಥ ಏನು? ನಿಮ್ಮ ಒಳ ಅರ್ಥ ಏನು ಇದು? ಸೊ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದ ಮೇಲೆ ಇಷ್ಟೊಂದು ಅಸಡ್ಡೆ ಇದೆಯಲ್ಲ, ಯಾಕೆ? ಒಂದು ಕಡೆ ಪಾಪ ಅಮಾಯಕರಾದಂತ ಮಲ್ಲಿಕಾರ್ಜುನ ಖರ್ಗೆ ನನ್ನ ಹತ್ರ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೋ ಹೈಕಮಾಂಡ್ ಏನನ್ನೋದೇ ಗೊತ್ತಾಗ್ತಾ ಇಲ್ಲ. ಕೂಡಲೇ ಅದನ್ನ ಎರಡು ಮೂರು ದಿವಸ ಹಿಂದೆನೆ ಸಣ್ಣದಾಗಿ ಇದ್ದಾಗಲೇ ಅದನ್ನು ಬಗೆಹರಿಸಬಹುದಿತ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಹತ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ನಾಚಿಕೆಗೇಡಿನ ವಿಚಾರ. ಕೂಡಲೇ ಕಾಂಗ್ರೆಸ್ ಸರ್ಕಾರ ಮಧ್ಯೆ ಪ್ರವೇಶ ಮಾಡ್ತದೋ, ರಾಷ್ಟ್ರೀಯ ಪಕ್ಷ ಮಧ್ಯೆ ಪ್ರವೇಶ ಮಾಡ್ತದೋ, ಸೋನಿಯಾ ಗಾಂಧಿ ಮಧ್ಯೆ ಪ್ರವೇಶ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ನಮಗೆ ಜನತಾ ಪಕ್ಷದಿಂದ ರಾಜ್ಯಪಾಲರು ಮಧ್ಯೆ ಪ್ರವೇಶ ಮಾಡಬೇಕು, ಕೂಡಲೇ ಇದನ್ನ ಬಹುಮತ ಸಾಬೀತುಪಡಿಸಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ ಇದೆ. ಮತ್ತೆ ಇದ್ರ ಜೊತೆಯಲ್ಲಿ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ಮಾತಾಡ್ತಾರೆ. ನಂತರದಲ್ಲಿ ನಿಮ್ಮ ಪ್ರಶ್ನೆಗೆ ನಾನು ಖಂಡಿತವಾಗಿ ಉತ್ತರ ಕೊಡ್ತೀನಿ.
ಇವತ್ತು ರಾಜ್ಯ ಸರ್ಕಾರಕ್ಕೆ ಕಣ್ಣೂ ಇಲ್ಲ, ಕಿವಿನೂ ಇಲ್ಲ, ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೇಳಂಗಿಲ್ಲ, ಕೇಳಂಗಿಲ್ಲ. ಮತ ಪಡಿಬೇಕಾದ್ರೆ ಸಾರ್ವಜನಿಕರ ಕೈ ಮುಗಿದು ಕಾಲಿಗೆ ಬಿದ್ದು ಹಣ ಹೆಂಡ ಎಲ್ಲವನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಇವ್ರುಗಳಷ್ಟಕ್ಕೆ ಅಧಿಕಾರ ಹಂಚಿಕೆ ಮಾತಾಡ್ಕೊಳ್ಳೋದು, ನನ್ನ ಶಾಸಕರ ಬಲ, ನನಗಿಷ್ಟು ಶಾಸಕರ ಬಲ ಇದೆ, ನನಗಿಷ್ಟು ಶಾಸಕರ ಬಲ ಇದೆ ಅಂತ ಡೆಲ್ಲಿಗೆ ಪದೇ ಪದೇ ವಿಮಾನದಲ್ಲಿ ಹೋಗ್ತಾ ಇರುತ್ತೆ. ಯಾರ ದುಡ್ಡು? ಜನರ ತೆರಿಗೆ ಹಣದಲ್ಲಿ ನೀವು ಮಜಾ ಮಾಡ್ಲಿಕ್ಕಲ್ಲ. ಸಾರ್ವಜನಿಕರು ತಮಗೆಲ್ರಿಗೂ ಮತ ಆಗಿರ್ತಕ್ಕಂಥದ್ದು, ತಮ್ಮ ಶಾಸಕರಾಗಿ ಮಾಡಿರ್ತಕ್ಕಂಥದ್ದು ಜನರ ಹಿತವನ್ನ ಕಾಪಾಡಲಿಕ್ಕೆ. ಪದೇ ಪದೇ ಡೆಲ್ಲಿ ರಾಜಕಾರಣ ಮಾಡೋದಾದ್ರೆ ನೀವು ಅದರಲ್ಲೂ ಹೈಕಮಾಂಡು ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿದೆ, ಇದನ್ನೆಲ್ಲವನ್ನು ನೋಡ್ತಾ ಇದೆ. ಸಮರ್ಥವಾಗಿ ಹೇಳಲಿಕ್ಕೂ ಆಗ್ತಾ ಇಲ್ಲ. ಈ ಗುಂಪಿಗೆ ಹೇಳಿದ್ರೆ ಆ ಗುಂಪು ಬೇಜಾರು ಮಾಡ್ಕೊಳ್ತದೆ, ಆ ಗುಂಪಿಗೆ ಹೇಳಿದ್ರೆ ಈ ಗುಂಪು ಬೇಜಾರು ಮಾಡ್ಕೊಳ್ತದೆ ಅಂತ ವಿನಾಕಾರಣ ಸಮಯವನ್ನ ಕಾಲ ಹರಣ ಮಾಡ್ತಾ ಇರ್ತಕ್ಕಂಥ ಈ ಹೈಕಮಾಂಡ್ ಕೂಡ ನಮಗೆ ಎಲ್ಲೋ ಒಂದ್ ಕಡೆ ಗೊಂದಲ ಇದೆ. ಈ ಸರ್ಕಾರವನ್ನ ಜನರು ಬಹಳಷ್ಟು ಬೇಸರ ಆಗ್ಬಿಟ್ಟಿದೆ. ಯಾಕೆಂದ್ರೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ ಪದೇ ಪದೇ ಉಚ್ಚಾರಣೆ ಮಾಡಿಕೊಂಡು ನಿಜವಾಗ್ಲೂ ಕೂಡ ಇದು ಯಾವ ತರ ಒಂದು ಪರಮಾವಧಿ ಅಂದ್ರೆ, ನಮ್ಮ ತೆರಿಗೆ ಹಣದಲ್ಲಿ ನಾನು ಕೊಟ್ಟೆ ಅಂತ ಏರು ಧ್ವನಿಯಲ್ಲಿ ಮಾತಾಡ್ತಕ್ಕಂಥ ಇಂಥ ಸಂಸ್ಕೃತಿಯನ್ನು ನಿಜವಾಗ್ಲೂ ಬೇಸರ ಆಗ್ತದೆ. ಇವರು ಕೂಡ ನಮ್ಮ ಜನತಾ ಪಕ್ಷದ ಮೂಲದವರೇ ಆದ್ರೂ ಯಾಕೆ ಅಲ್ಲಿ ಆ ತತ್ವ ಸಿದ್ಧಾಂತಗಳನ್ನ ಬಿಟ್ಟು, ಸಮಾಜವಾದಿ ಸಿದ್ಧಾಂತಗಳನ್ನೆಲ್ಲ ಬಿಟ್ಟು ಈ ಒಂದು ಈ ಈ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಯೋಚಿಸ್ ಯೋಚಿಸಬೇಕಾದಂಥ ವಿಚಾರ. ಯಾಕೆಂತ ಹೇಳಿದ್ರೆ ಮೌಲ್ಯಾಧಾರಿತ ರಾಜಕಾರಣವನ್ನ ಈ ದೇಶದಲ್ಲೇ ಯಾರು ಕೊಟ್ಟಿದ್ರೆ ನಮ್ಮ ರಾಮಕೃಷ್ಣ ಹೆಗಡೆಯವರು ಅಂತಕ್ಕಂಥದ್ದನ್ನ ಕರ್ನಾಟಕ ರಾಜ್ಯದ ಜನತೆ ಯಾವತ್ತೂ ಮರೆಯೋದಿಲ್ಲ. ಜನಪರ ಆಡಳಿತವನ್ನ ಬಹಳ ಸುದೀರ್ಘ ಸಮಯದವರೆಗೆ ಇವತ್ತಿಗೂ ಕೂಡ ನೆನಪಿಟ್ಟುಕೊಳ್ತದೆ, ಮುಂದಿನ ದಿನಗಳಲ್ಲೂ ನೆನಪಿಟ್ಟುಕೊಳ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ಈ ಈ ಸರ್ಕಾರಗಳು ಬಂಡವಾಳಗಾರರ ಉದ್ಧಾರಕ್ಕೆ ಮಾತ್ರ ಇರ್ತಕ್ಕಂಥದ್ದು ಅಂತ ಎಲ್ರಿಗೂ ಗೋಚರಿಸ್ತಾ ಇದೆ. ಯಾಕೆಂದ್ರೆ ಹೇಳಿದ್ರೆ ಇವತ್ತು ರೈತರ ಜೀವನ ಎಷ್ಟು ದುಸ್ತರವಾಗಿದೆ ಅಂದ್ರೆ ಹೇಳತೀರದು. ಆತ್ಮಹತ್ಯೆ ಪ್ರಕರಣಗಳು ನಡೀತಾನೇ ಇದ್ದಾವೆ. ಕನ್ನಡ ಶಾಲೆಗಳು ಮುಚ್ತಾ ಇರ್ತಾ ಇರ್ತಕ್ಕಂಥದ್ದು ಬಹಳ ಬೇಸರ ಆಗ್ತದೆ. ಒಂದು ಕನ್ನಡ ಶಾಲೆಗಳನ್ನ ಉಳಿಸುವಂತ ಯೋಜನೆ ಕೂಡ ಸರ್ಕಾರಗಳು ಇಲ್ಲದೇ ಇದ್ರೆ ಇನ್ಯಾವ ತರ ಆಡಳಿತವನ್ನ ತಾವು ನಡೆಸ್ತೀರಿ ಅನ್ನೋದನ್ನ ಯೋಚಿಸ್ಬೇಕಾಗ್ತದೆ. ರೈತನ ಬದುಕನ್ನ ಹಸನು ಮಾಡದೇ ಇದ್ರೆ ಸುಮ್ಮನೆ ಎಲ್ಲರೂ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸ್ತೀರಿ, ರೈತರ ಬಗ್ಗೆ ಗಂಟೆಗಟ್ಟಲೆ ಮಾತಾಡ್ತೀರಿ, ಸ ಕನ್ನಡ ಪರವಾದಂತ ಶಾಲ ಹಾಕೊಂಡು ಏನ್ ಪೇಟನು ಹಾಕೊಂಡ್ಬಿಡ್ತೀರಿ. ಎಲ್ಲಿ ನಿಮ್ಮ ತನ್ನ ಒಳ್ಳೆತನ, ಒಳ್ಳೆ ರಾಜಕಾರಣ ಮಾಡ್ತಕ್ಕಂಥದ್ದು ಎಲ್ಲಿದೆ ಅನ್ನೋದನ್ನ ಹುಡುಕ್ಬೇಕಾಗಿದೆ.
ನೋಡಿ, ಸಾಕು, ಶಾಸಕರ ಬಲ ಇದೆಯೋ ಏನೋ, ನೀವು ಬರೀ ಹೈಕಮಾಂಡ್ ಇದು ಮಾಡಿಕೊಂಡು ನಾನು ಅಂತಿರಲ್ಲ, ನಿಮ್ಮಲ್ಲಿ ಎಲ್ಲಿದೆ ಡಿಸಿಪ್ಲಿನು? ಶಿಸ್ತುಬದ್ಧ ಸರ್ಕಾರ ನಮ್ದು, ನುಡಿದಂತೆ ನಡೀತೀವಿ ಅಂತೀರಿ, ಎಲ್ಲಿ ನಡೀತಾ ಇದ್ದೀರಿ? ಅದನ್ನೆಲ್ಲವನ್ನು ಮರೆತು ಬರೀ ಕುರ್ಚಿಗಾಗಿ ಕಿತ್ತಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಬಿಡಬೇಕಾಗಿದೆ. ಜನರು ತಮ್ಮಲ್ಲಿ ಅಪಾರವಾದ ನಂಬಿಕೆಯನ್ನು ಇಟ್ಟು ತಮಗೆಲ್ಲ ಮತ ಹಾಕಿರೋದು. ನೀವು ಮೋಜು ಮಸ್ತಿ ಮಾಡಿಕೊಂಡು.